Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಸಾಂಪ್ರದಾಯಿಕವಾದಂತಹ ಅಮಟೆಕಾಯಿ ಗೊಜ್ಜು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಅತ್ಯಂತ ರುಚಿಕರವಾಗಿರುತ್ತೆ ಹಾಗೂ ಜೀರ್ಣಕಾರಿ, ಇದು ಪಿತ್ತನಾಶಕವಾಗಿ ಕೂಡ ಕೆಲಸ ಮಾಡುತ್ತೆ. ಈಗ ಅಮಟೆಕಾಯನ್ನು ನಾವು ಸ್ವಲ್ಪ ಜಜ್ಜಿಕೊಳ್ಬೇಕು ಕ ಕಲ್ಲಿನಲ್ಲಿ, ಆವಾಗ ತನ್ನ ಎಲ್ಲ ಸಾರವನ್ನು ಬಿಟ್ಕೊಂಡು ಬಿಡುತ್ತೆ. ಈಗ ಜಜ್ಜುವ, ಈಗ ಹೀಗೆ ಜಜ್ಜಿ ಬಿಡಿ ಅದನ್ನು. ಹೀಗೆ ಪ್ರತಿಯೊಂದನ್ನು ಸ್ವಲ್ಪ ಬೇಗ ಜಜ್ಜಿ ಬಿಟ್ಟರೆ ತನ್ನ ಸಾರವನ್ನು ಕೂಡ ಬಿಟ್ಕೊಳ್ತದೆ. ತುಂಬ ತುಂಬ ರುಚಿ ಇರುತ್ತೆ ಇದು, ಮತ್ತು ಪಿತ್ತನಾಶಕ, ಆರೋಗ್ಯದಾಯಕ ಮತ್ತು ಜೀರ್ಣಕಾರಿ ಕೂಡ. ನಾಲ್ಕನ್ನು ಹೀಗೆ ಜಜ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಜಜ್ಜಿದ್ರೆ ಸಾಕು, ಬೇಗ ಬೆಂದು ಹೋಗುತ್ತೆ. ಹೀಗೆ ಸ್ವಲ್ಪ ಹೀಗೆ ಜಜ್ಜಿದ್ರೆ ಸಾಕು, ಭಾಳ ಬೇಡ, ಸ್ವಲ್ಪ ಜಜ್ಜಿ ಇದನ್ನು ಹೀಗೆ ಅಷ್ಟೆ, ಬೇಗ ಆಗೋಗುತ್ತೆ, ಬೇಯುತ್ತೆ ಅಂತ ಅಷ್ಟೆ. ಬೇಗ ಬೆಂದು ಹೋಗುತ್ತೆ. ಈಗ ನಾವು ನೀರು ಹಾಕಿ ಬೇಯಿಸುವ ಇದನ್ನು. ಸ್ವಲ್ಪ ನೀರು ಹಾಕಿ ಬೇಯಿಸುವ. ಈಗ ನಾವು ಫ್ರೆಶ್ ಮಸಾಲೆ ಮಾಡ್ಕೊಳ್ಬೇಕು, ಆವಾಗ ರುಚಿ ಜಾಸ್ತಿ ಆಗುತ್ತೆ. ತೋರಿಸ್ತೀನಿ. ಇದು ಬೇಯ್ತಾ ಇದೆ, ಈಗ ಸಣ್ಣ ಉರಿ ಇಟ್ಟಿದ್ದೇನೆ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತ್ಯ ತಗೊಂಡಿದ್ದೇನೆ. ನೋಡಿ, ಇದನ್ನು ಸ್ವಲ್ಪ ಹುರ್ಕೊಳ್ಳುವ ಹೀಗೆ. ನೋಡಿ, ಅಲ್ಲದೆ ಆಗಿದೆ. ಸಾಸಿವೆ, ಜೀರಿಗೆ, ಮೆಂತ್ಯ. ಈ ಸಾಸಿವೆ, ಈ ಜೀರಿಗೆ ಮೆ ಜೀರ್ಣಕಾರಿ, ಈ ಮೆಂತ್ಯ ಕೂಡ ಜೀರ್ಣಕಾರಿ. ನೋಡಿ, ಈ ಒಂದು ಮೆಂತ್ಯ ಎಷ್ಟು ಘಮ ಘಮ ವಾಸನೆ ಬರ್ತಾ ಇದೆ ಅಂತ. ಯಾವಾಗಲೂ ಮಸಾಲೆ ಫ್ರೆಶ್ ಆಗಿರಬೇಕು, ಫ್ರೆಶ್ ಆಗಿದ್ರೇ ಅಡುಗೆ ರುಚಿ ಆಗೋದು ಮತ್ತು ಶಕ್ತಿದಾಯಕ ಕೂಡ. ಇದು ಆಗಿದೆ. ಆಲ್ರೆಡಿ ಇದು ಬೆಂದಿದೆ, ತನ್ನ ಸಾರವನ್ನೆಲ್ಲ ಬಿಟ್ಕೊಳ್ತಾ ಇದೆ. ಈಗ ಹುರಿದಂಥ ಮಸಾಲೆಯನ್ನು ಇದಕ್ಕೆ ಹಾಕುವ, ಮತ್ತು ಬೆಲ್ಲ ಕೂಡ ಹಾಕಬೇಕು, ತುಂಬಾ ರುಚಿ ಇರುತ್ತೆ. ಮಸಾಲೆ ಇದೆಯಲ್ಲ, ಅದನ್ನ ಮಿಕ್ಸಿ ಮಾಡಿ ಹಾಕಿದ್ದೇನೆ, ತನ್ನ ಸಾರವನ್ನೆಲ್ಲ ಬಿಟ್ಕೊಳ್ತಾ ಇದೆ. ಈಗ ಸ್ವಲ್ಪ ಅಚ್ಕಾರ ಪುಡಿ ಹಾಕುವ, ಮತ್ತು ಬೆಲ್ಲವನ್ನು ಕೂಡ ಹಾಕಬೇಕು. ಸ್ವಲ್ಪ ಒಂದೂವರೆ ಸ್ಪೂನಷ್ಟು ಅಚ್ಕಾರ ಪುಡಿ ಹಾಕಿದ್ದೇನೆ. ಅದು ನಿಮ್ಗೆ ಗೊತ್ತಾಗತ್ತೆ ಖಾರ ಎಷ್ಟು ಬೇಕು ಅನ್ನೋದು, ಅಷ್ಟೇ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಬೆಲ್ಲ ಹಾಕುವ. ಬೆಲ್ಲ ಕೂಡ ಹಾಕಿದ್ದೇನೆ. ಬೆಲ್ಲ ಸ್ವಲ್ಪ ಜಾಸ್ತಿಯನ್ನೇ ಹಾಕಬೇಕು, ಯಾಕಂದರೆ ಅದು ಹುಳಿ ಇರುತ್ತಲ್ವ, ಹುಳಿ ಇರೋದ್ರಿಂದ ಈ ಬೆಲ್ಲ ಕೂಡ ಒಂಚೂರು ಜಾಸ್ತಿನೇ ಹಾಕಬೇಕು. ಚೂರು ಚಿಟಿಗೆ ಒಂಚೂರು ಅರಿಶಿನ ಹಾಕುವ. ನೋಡಿ, ಆಲ್ರೆಡಿ ಹೊಂಬಣ್ಣ ಬರ್ತಾ ಇದೆ. ಅದು ಒಂದು ಐದು ನಿಮಿಷದಲ್ಲಿ ಆಗೋಗುತ್ತೆ. ಇದು ತುಂಬ ತುಂಬ ರುಚಿ ಇರುತ್ತೆ, ಆರೋಗ್ಯದಾಯಕ, ಜೀರ್ಣಕಾರಿ. ಇದ್ರಲ್ಲಿ ಜೀರಿಗೆ ಇರುತ್ತೆ. ಇದು ಅಮಟೆಕಾಯಿ ಜೀರ್ಣಕಾರಿ. ಅತ್ಯಂತ ರುಚಿಕರವಾದಂತಹ ಅಮಟೆಕಾಯಿ ಗೊಜ್ಜು ತಯಾರಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕುವ ಇಲ್ಲಿ.
ಕುದೀತಾ ಇದೆ ನೋಡಿ, ತನ್ನ ಸಾರ ಬಿಟ್ಕೊಳ್ತಾ ಇದೆ. ಅಲ್ಲಿ ತುಂಬ ತುಂಬ ರುಚಿಯಾಗಿದೆ. ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಇದು ಒಂದು ತಿಂಗಳಾದರೂ ಕೆಡೋದಿಲ್ಲ. ಇದು ಪದೇ ಪದೇ ಹೀಗೊಂದು ಸ್ವಲ್ಪ ಕುದಿಸ್ತಾ ಇರಬೇಕಷ್ಟೇ, ನೀರು ಹಾಕಿ ಒಂಚೂರು ಹಿಂಗೆ ಕುದಿಸ್ತಾ ಇದ್ದರೆ ಖಂಡಿತವಾಗ್ಲೂ ಈ ಗಟ್ಟಿ ರಸ ಗಟ್ಟಿ ಆಗ್ತಾ ಬರುತ್ತದು. ಈ ರಸವನ್ನು ನೀವು ತಿಂತಾ ಇದ್ದರೆ ಖಂಡಿತವಾಗ್ಲೂ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಮತ್ತು ಆರೋಗ್ಯದಾಯಕ, ಜೀರ್ಣಕಾರಿ. ನೀವು ಯಾಕೆ ಹೆಣ್ಮಕ್ಳು ಈ ರೀತಿ ಸಾಂಪ್ರದಾಯಿಕವಾದ ಅಡುಗೆಗಳನ್ನು ಮಾಡಿಕೊಂಡು ತಿನ್ನಬಾರ್ದು? ತುಂಬಾ ರುಚಿಯಾಗುತ್ತೆ ಇದು. ಅತ್ಯಂತ ರುಚಿಕರವಾದಂತಹ ಅಮಟೆಕಾಯಿ ಗೊಜ್ಜಿನ ರಸ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಭಾಳ ಭಾಳ ರುಚಿ ಇರುತ್ತೆ. ನಾನು ಹೇಳೋಕ್ಕಿಂತ ನೀವು ಮಾಡಿ ನೋಡಿ, ಅವಾಗಿನ ನಿಮಗೆ ಒಂದು ಒಂದು ಅನುಭವಕ್ಕೆ ಬರೋದು ಅಂತ ಹೇಳಿ. ಇದು ತಿಂಗಳಾದರೂ ಹಾಳಾಗೋದಿಲ್ಲ. ಸ್ವಲ್ಪ ದಿನ ಒಂಚೂರು ಹಿಂಗೆ ಕುದಿಸ್ತಾ ಇದ್ದರೆ ಆಗೋಯ್ತು, ಮತ್ತೆ ಮತ್ತೆ ತನ್ನ ರಸವನ್ನೆಲ್ಲವನ್ನು ಬಿಟ್ಕೊಳುತ್ತೆ. ಖಂಡಿತವಾಗ್ಲೂ ನೀವು ಇದನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ನೋಡಿ. ಆಲ್ರೆಡಿ ಎಷ್ಟು ಚೆನ್ನಾಗಿದೆ ರೆಸಿಪಿ, ಇಷ್ಟ ಆಗುತ್ತೆ ಹೆಣ್ಮಕ್ಳಿಗೆ ಅಂತ ನಾನು ಅಂದ್ಕೊಳ್ತೇನೆ. ಬಹುಶಃ ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ನೋಡಿ, ಮಾಡಿ ಕಲ್ತ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಮುಖ್ಯ ಭಾವನೆ. Thank you so much. ಆಗಿದೆ, ಅಲ್ಲೇ ಆಗಿದೆ ನೋಡಿ, ಗೊತ್ತಾಗ್ತಿದೆಯಲ್ಲ ಸಾರ ಹೇಗೆ ಬಿಟ್ಕೊಳ್ತಾ ಇದೆ ಅಂತ. Thank you so much.